Akhanda Bharatha ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ವಿಶ್ವಗುರುವಾಗುವತ್ತ ದಾಪುಗಾಲಿರಿಸಿದೆ. ಧಾರ್ಮಿಕ, ಆಧ್ಯಾತ್ಮಿಕ, ರಾಜಕೀಯ, ಆರ್ಥಿಕತೆ ಮಾತ್ರವಲ್ಲ, ಭಾರತ ಮಿಲಿಟರಿ ವಿಚಾರದಲ್ಲೂ ವಿಶ್ವಕ್ಕೆ ಸವಾಲೊಡ್ಡಿದೆ. ಭಾರತ ನಿರ್ಮಿತ ಡ್ರೋನ್, ಮಿಸೈಲ್ಗಳ ತಾಕತ್ತೇನು ಅನ್ನೋದನ್ನ ಇಡೀ ವಿಶ್ವಕ್ಕೆ ಆಪರೇಷನ್ ಸಿಂಧೂರ ತೋರಿಸಿಕೊಟ್ಟಿದೆ. ಇದೀಗ ಮತ್ತೊಂದು ಟೆಕ್ನಾಲಜಿಯನ್ನ ಭಾರತ ಅಳವಡಿಸಿಕೊಳ್ತಾ ಇದೆ. ಶತ್ರುಗಳ ಮೇಲೆ ಬಾಂಬ್, ಮಿಸೈಲ್ ಬಿಟ್ಟು ದಾಳಿ ಮಾಡೋದು ಬೇಕಾಗಿಲ್ಲ. ಇನ್ಮುಂದೆ ಲೇಸರ್ ಮಿಸೈಲ್ ಸದ್ದು ಗದ್ದಲವಿಲ್ಲದೆ ಶತ್ರು ರಾಷ್ಟ್ರಗಳನ್ನ ಧ್ವಂಸ ಮಾಡೋ ತಾಕತ್ ಹೊಂದಿದೆ. ಭಾರತ ಅಮೆರಿಕ, ಚೀನಾವನ್ನ ಮೀರಿಸುವ ವಜ್ರ ಸ್ಟ್ರೈಕರ್ ಅನ್ನೋ ಲೇಸರ್ ಮಿಸೈಲ್ ಸಿದ್ಧಪಡಿಸುತ್ತಿದೆ. ವಜ್ರ ಸ್ಟ್ರೈಕರ್ ಭಾರತದ ಡಿಆರ್ಡಿಒ ಸಿದ್ಧ ಮಾಡ್ತಿರುವ ಮತ್ತೊಂದು ಅತ್ಯಾಧುನಿಕ ಟೆಕ್ನಾಲಜಿ. ಡಿಆರ್ಡಿಒ ಹನ್ನೆರಡು ಹೈಪರ್ಸಾನಿಕ್ ಮಿಸೈಲ್ಗಳನ್ನ ಸಿದ್ಧಪಡಿಸ್ತಿರೋ ಕುರಿತು ಸ್ಟೋರಿಯನ್ನ ನಿಮ್ಮ ಮುಂದಿಟ್ಟಿದ್ದೀವಿ. ಆದರೆ ಈಗ ಹೈಪರ್ಸಾನಿಕ್ ಮಿಸೈಲ್ಗಳನ್ನೇ ಮೀರಿಸುವ ಟೆಕ್ನಾಲಜಿಯೊಂದನ್ನ ಭಾರತ ಅಳವಡಿಸಿಕೊಳ್ಳುತ್ತಿದೆ. ಅದುವೇ ಲೇಸರ್ ಮಿಸೈಲ್ ಟೆಕ್ನಾಲಜಿ. ಶತ್ರು ರಾಷ್ಟ್ರಗಳ ಮೇಲೆ ಬಾಂಬ್, ರಾಕೆಟ್, ಡ್ರೋನ್ಗಳನ್ನ ಬಿಟ್ಟು ದಾಳಿ ನಡೆಸೋದು ಮಾಮೂಲು. ಆದರೆ ಇನ್ಮುಂದೆ ಸೌಂಡು ಇರಲ್ಲ, ದಟ್ಟ ಹೊಗೆಯೂ ಕಾಣಿಸೋದಿಲ್ಲ. ಆದರೆ ಶತ್ರು ದೇಶ ಕ್ಷಣಾರ್ಧದಲ್ಲೇ ಉಡೀಸಾಗಿರುತ್ತೆ. ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಎದುರಾಳಿಗಳ ಯುದ್ಧ ವಿಮಾನಗಳೇ ನೆಲಕ್ಕುರುಳುತ್ತೆ. ಕೇವಲ ಲೇಸರ್ ಕಿರಣಗಳ ಮೂಲಕ ಶತ್ರುಗಳನ್ನೇ ಸಂಹಾರ ಮಾಡೋ ಅತ್ಯಾಧುನಿಕ ತಂತ್ರಜ್ಞಾನವೊಂದನ್ನ ಭಾರತ ಸಿದ್ಧಪಡಿಸುತ್ತಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ನಂತರ ಭಾರತ ಸೇನೆಯ ಜವಾಬ್ದಾರಿ ಹೆಚ್ಚಾಗಿದೆ. ಸ್ವದೇಶಿ ನಿರ್ಮಿತ ಮಿಸೈಲ್, ಡ್ರೋನ್ಗಳಿಂದಲೇ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದಿದ್ದ ಭಾರತೀಯ ಸೇನೆಗೆ ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದ ಶಸ್ತ್ರಾಸ್ತ್ರಗಳು ಸೇರ್ಪಡೆಯಾಗ್ತಿವೆ. ಡಿಆರ್ಡಿಒ ಮುಖ್ಯಸ್ಥರು ಭಾರತ ಹನ್ನೆರಡು ಬಗೆಯ ಹೈಪರ್ಸಾನಿಕ್ ಮಿಸೈಲ್ ಸಿದ್ಧಪಡಿಸ್ತಾ ಇರೋದಾಗಿ ಘೋಷಣೆ ಮಾಡಿದ್ರು. ಒಂದೆರಡು ವರ್ಷಗಳಲ್ಲಿ ಭವಿಷ್ಯದ ಯುದ್ಧ ಶಸ್ತ್ರಾಸ್ತ್ರಗಳನ್ನ ಭಾರತ ಹೊಂದಲಿದೆ. ರಷ್ಯಾ, ಅಮೆರಿಕದಂಥ ದೈತ್ಯ ದೇಶಗಳನ್ನೇ ಮೀರಿಸುವ ಮಟ್ಟಕ್ಕೆ ಭಾರತ ಬೆಳೆದು ನಿಲ್ಲುವ ಮುನ್ಸೂಚನೆ ನೀಡ್ತಿದೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಈಗಾಗಲೇ ಭಾರತೀಯ ಸೇನೆಗೆ ಬೇಕಾದ ಎಲ್ಲ ಸಹಕಾರವನ್ನ ನೀಡೋದಾಗಿ ಘೋಷಿಸಿದ್ದಾರೆ. ಭಾರತೀಯ ವಿಜ್ಞಾನಿಗಳಿಗೆ ಸ್ವದೇಶಿ ನಿರ್ಮಿತ drone, missile, air defence system, ಯುದ್ಧ ವಿಮಾನಗಳನ್ನು ತಯಾರಿಸುವಂತೆ ಕರೆ ಕೊಟ್ಟಿದ್ದಾರೆ. ಹಿಂದೆಲ್ಲ ಅಮೆರಿಕ, ರಷ್ಯಾ, ಇಸ್ರೇಲ್ಗಳಿಂದ ಭಾರತ ಅತಿ ಹೆಚ್ಚು ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತಿತ್ತು. ಆದರೆ ಈಗ ಭಾರತ ಬದಲಾಗಿದೆ. ತನ್ನ ನೆಲದಲ್ಲಿಯೇ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಸಿದ್ಧಪಡಿಸುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅದರಲ್ಲೂ ವಿಶ್ವದಲ್ಲಿಯೇ ಅತ್ಯಾಧುನಿಕ ತಂತ್ರಜ್ಞಾನ ನಮ್ಮದಾಗ್ತಿದೆ. ನೆರೆಯ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಂತಹ ದೇಶಗಳು ಇಂಥ ತಂತ್ರಜ್ಞಾನವನ್ನ ಹೊಂದೋದು ಬಿಡಿ, ಕನಸಿನಲ್ಲೂ ಯೋಚಿಸೋದಕ್ಕೂ ಸಾಧ್ಯವೇ ಇಲ್ಲ. ಏನಿದು ಲೇಸರ್ ಮಿಸೈಲ್ ಟೆಕ್ನಾಲಜಿ?
ವಜ್ರ ಸ್ಟ್ರೈಕರ್ನಿಂದ ಭಾರತಕ್ಕೆ ಲಾಭವೇನು? ಲೇಸರ್ ಮಿಸೈಲ್ ತಂತ್ರಜ್ಞಾನ ಅಂದ್ರೆ ಸಾಮಾನ್ಯ ಕ್ಷಿಪಣಿಗಳಂತೆ ಸ್ಫೋಟಕಗಳನ್ನು ಹೊತ್ತೊಯ್ದು ಶತ್ರುಗಳ ಸಂಹಾರ ಮಾಡೋದಲ್ಲ, ಬದಲಾಗಿ ಪ್ರಬಲವಾದ ಲೇಸರ್ ಕಿರಣಗಳನ್ನು ಬಳಸಿಕೊಂಡು ತನ್ನ ಗುರಿಯನ್ನ ನಿಷ್ಕ್ರಿಯಗೊಳಿಸುವ ತಂತ್ರಜ್ಞಾನ. ಇದನ್ನ ಡೈರೆಕ್ಟ್ ಎನರ್ಜಿ ವೆಪನ್ ಅಂತಾನೂ ಕರೀತಾರೆ. ಭಾರತ ಈ ತಂತ್ರಜ್ಞಾನಕ್ಕೆ ವಜ್ರ ಸ್ಟ್ರೈಕರ್ ಅಂತ ನಾಮಕರಣ ಮಾಡಿದೆ. ಲೇಸರ್ ಕಿರಣವು ಬೆಳಕಿನ ವೇಗಕ್ಕಿಂತ ವೇಗವಾಗಿ ಸಾಗುತ್ತೆ. ಸೆಕೆಂಡ್ಗೆ ಸುಮಾರು ಮೂರು ಲಕ್ಷ ಕಿಲೋಮೀಟರ್ ಸಾಗುವ ಸಾಮರ್ಥ್ಯವನ್ನ ಈ ಲೇಸರ್ ಹೊಂದಿರುತ್ತೆ. ಲೇಸರ್ ಕಿರಣಗಳನ್ನ ಬಳಸಿಕೊಂಡು ಶತ್ರು ಪಡೆಯನ್ನೇ ಧ್ವಂಸ ಮಾಡುವ ತಾಕತ್ತು ಈ ವಜ್ರ ಸ್ಟ್ರೈಕರ್ಗಿದೆ. ಹೆಸರಿನಂತೆಯೇ ವಜ್ರದಷ್ಟೇ ಗಟ್ಟಿಯಾಗಿ ನಮ್ಮ ವಜ್ರ ಸ್ಟ್ರೈಕರ್ ಇದೆ. ಲೇಸರ್ ಬೀಮ್ಗಳನ್ನ ಬಳಸಿಕೊಂಡು ದಾಳಿ ನಡೆಸೋದ್ರಿಂದ ಎದುರಾಳಿಗೆ ಎಲ್ಲಿಂದ ದಾಳಿ ನಡೀತಿದೆ ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಾಗದು. ವಜ್ರ ಸ್ಟ್ರೈಕರ್ ತನ್ನಲ್ಲಿರುವ ಅತ್ಯಾಧುನಿಕ ರೇಡಾರ್ ಮತ್ತು ಇಲೆಕ್ಟ್ರೋ ಆಪ್ಟಿಕಲ್ ಸಂವೇದಕಗಳನ್ನು ಬಳಸಿಕೊಂಡು ಎದುರಾಳಿಗಳಿಗೆ ಮಿಸೈಲ್, ಡ್ರೋನ್ಗಳನ್ನು ಪತ್ತೆ ಹಚ್ಚಲಿದೆ. ಮಾತ್ರವಲ್ಲ, ಕ್ಷಣಾರ್ಧದಲ್ಲಿ ಅವುಗಳನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತದ ಸೇನೆ ಈ ವಜ್ರ ಸ್ಟ್ರೈಕರ್ ಅನ್ನ ಹೊಂದೋದ್ರಿಂದಾಗಿ ಸಾಕಷ್ಟು ಲಾಭವಿದೆ. ಶತ್ರುಪಡೆಯ ಗಡಿಯಲ್ಲೇ ನಿಂತು ನಿಖರವಾಗಿ ದಾಳಿ ನಡೆಸಲಿದೆ. ಮಾತ್ರವಲ್ಲ, ಯಾವುದೇ ಶಸ್ತ್ರಾಸ್ತ್ರ ಆಗಸಕ್ಕೆ ನೆಗೆಯುವ ಮೊದಲೇ ಅದನ್ನ ಸುಟ್ಟು ನಾಶ ಮಾಡುವ ತಂತ್ರಜ್ಞಾನವನ್ನ ಅಳವಡಿಸಲಾಗಿದೆ. ಭಾರತ ಈ ತಂತ್ರಜ್ಞಾನವನ್ನ ಹೊಂದಿದ ನಂತರ ಅಮೆರಿಕ, ರಷ್ಯಾದ ಸಾಲಿಗೆ ಸೇರ್ಪಡೆಯಾಗಲಿದೆ. ಈಗಾಗಲೇ ಲೇಸರ್ ಮಿಸೈಲ್ ತಂತ್ರಜ್ಞಾನವನ್ನ ಅಮೆರಿಕ, ರಷ್ಯಾ, ಚೀನಾಗಳೇ ಹೊಂದಿದ್ವು. ತಮ್ಮದೇ ಅತ್ಯಾಧುನಿಕ ಲೇಸರ್ ತಂತ್ರಜ್ಞಾನ ಅಂತ ಬಡಾಯಿ ಕೊಚ್ಕೊಳ್ತಾ ಇದ್ವು. ಆದ್ರೆ ಈಗ ಭಾರತ, ಅಮೆರಿಕ, ಚೀನಾ, ರಷ್ಯಾದ ತಂತ್ರಜ್ಞಾನವನ್ನೇ ಮೀರಿಸುವ ವಜ್ರ ಸ್ಟ್ರೈಕರ್ ಸಿದ್ಧಪಡಿಸುತ್ತಿದೆ. ಈ ಸುದ್ದಿ ಕೇಳುತ್ತಲೇ ಚೀನಾಗೆ ನಡುಕ ಶುರುವಾಗಿದೆ. ಇನ್ನು ಪಾಕಿಸ್ತಾನದ ಪರಿಸ್ಥಿತಿ ಹೇಳೋದೇ ಬೇಡ ಬಿಡಿ. ಇನ್ಮುಂದೆ ಡ್ರೋನ್, ರಾಕೆಟ್ ಉಡೀಸ್. ಲೇಸರ್ ಮಿಸೈಲ್ ತಾಕತ್ತು ಏನ್ ಗೊತ್ತಾ? ಲೇಸರ್ ಮಿಸೈಲ್ ತಂತ್ರಜ್ಞಾನವನ್ನ ಬಳಸಿಕೊಂಡು ಶತ್ರುಗಳ ಸಂಹಾರವನ್ನೇ ಮಾಡಬಹುದು ಅನ್ನೋದನ್ನ ಈ ಹಿಂದೆಯೇ ತಿಳಿಸಿದ್ದೆ. ವಜ್ರ ಸ್ಟ್ರೈಕರ್ ಡ್ರೋನ್ಗಳನ್ನ ರಾಕೆಟ್, ಮಾರ್ಟರ್ ಶೆಲ್, ಕ್ರೂಸ್ ಕ್ಷಿಪಣಿ, ಸಣ್ಣ ಯುದ್ಧ ವಿಮಾನಗಳು, ಹಡಗುಗಳು, ಆಪ್ಟಿಕಲ್ ಸೆನ್ಸಾರ್, ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಗೆ ಮಣ್ಣು ಮುಕ್ಕಿಸೋ ಕೆಲಸವನ್ನ ವಜ್ರ ಮಾಡಲಿದೆ. ಅತ್ಯಾಧುನಿಕ ಫೈಟರ್ ಜೆಟ್ಗಳು ಅತ್ಯಂತ ವೇಗವಾಗಿ ಚಲಿಸುತ್ತಿದ್ರೂ ಕೂಡ ಅವುಗಳನ್ನ ಪತ್ತೆ ಮಾಡಿ ಹೊಡೆದು ಕೆಳಗುರುಳಿಸುತ್ತೆ. ಭಾರತ ಸೇನೆ ಇನ್ಮುಂದೆ ಶತ್ರುಗಳ ಗಡಿಯ ಒಳಗೆ ಪ್ರವೇಶಿಸದೆ ತನ್ನ ಗುರಿ ಸಾಧನೆ ಮಾಡಬಹುದಾಗಿದೆ. ಭಾರತ ಅಳವಡಿಸುತ್ತಿರುವ ಈ ಹೊಸ ತಂತ್ರಜ್ಞಾನದ ಮುಂದೆ ಪಾಕಿಸ್ತಾನದ ಯಾವುದೇ ಅಸ್ತ್ರವೂ ಲೆಕ್ಕಕ್ಕೆ ಇಲ್ಲ. ಅಮೆರಿಕ, ಚೀನಾಗೆ ಮಣ್ಣು ಮುಕ್ಕಿಸುತ್ತಾ ಭಾರತ.
ಶಸ್ತ್ರಾಸ್ತ್ರಗಳ ತಂತ್ರಜ್ಞಾನದಲ್ಲಿ ತಮ್ಮನ್ನ ಮೀರಿಸುವ ತಾಕತ್ತು ಯಾವುದೇ ದೇಶಕ್ಕೂ ಇಲ್ಲ ಅಂತ ಅಮೆರಿಕ, ಚೀನಾ ಕೊಚ್ಚಿಕೊಳ್ತಾ ಇದ್ವು. ಲೇಸರ್ ಮಿಸೈಲ್ ತಂತ್ರಜ್ಞಾನವನ್ನೇ ಇಟ್ಕೊಂಡು ತಾವು ವಿಶ್ವಕ್ಕೆ ಗುರು ಆಗಬೇಕು ಅಂತ ಹವಣಿಸ್ತಾ ಇದ್ವು. ಆದರೆ ಇದೀಗ ಭಾರತ ಸಿದ್ಧಪಡಿಸ್ತಿರೋ ಏರ್ ಸ್ಟ್ರೈಕರ್ ವ್ಯವಸ್ಥೆ ವಿಶ್ವದ ಎಲ್ಲ ರಾಷ್ಟ್ರಗಳ ಕಣ್ಣು ಕುಕ್ಕುವಂತೆ ಮಾಡಿದೆ. ಲೇಸರ್ ತಂತ್ರಜ್ಞಾನವನ್ನ ಬಳಸಿಕೊಂಡು ಶತ್ರುಗಳ ಎದೆಯನ್ನೇ ಸೀಳುವ ತಂತ್ರಜ್ಞಾನವನ್ನ ಭಾರತವೇ ಸಿದ್ಧಪಡಿಸ್ತಿದೆ. ಭಾರತ ಈ ವ್ಯವಸ್ಥೆಯನ್ನ ಭೂಸೇನೆ, ನೌಕಾಸೇನೆ ಹಾಗೂ ವಾಯುಸೇನೆಗಳಿಗೂ ಅಳವಡಿಸಲು ಚಿಂತನೆ ನಡೆಸಿದೆ. ಶತ್ರು ಪಡೆಗಳು ನಡೆಸುವ ಡ್ರೋನ್ ದಾಳಿಯಿಂದ ತಪ್ಪಿಸಿಕೊಳ್ಳಲು ಈ ತಂತ್ರಜ್ಞಾನ ನೆರವಾಗಲಿದೆ. ಅಮೆರಿಕ, ಚೀನಾ, ರಷ್ಯಾ, ಜರ್ಮನಿ, ದಕ್ಷಿಣ ಕೊರಿಯಾ, ಟರ್ಕಿ ಸೇರಿದಂತೆ ಇತರೆ ದೇಶಗಳು ಲೇಸರ್ ಮಿಸೈಲ್ ಟೆಕ್ನಾಲಜಿಯನ್ನ ಅಳವಡಿಸಿಕೊಂಡಿವೆ. ಭಾರತದ ವಜ್ರ ಸ್ಟ್ರೈಕರ್ ಸೇನೆಗೆ ಸೇರ್ಪಡೆ ಆಗೋ ಸುದ್ದಿ ಕೇಳ್ತಾ ಇದೆ. ಶತ್ರುಗಳ ನರಳಾಟ ಈಗಾಗಲೇ ಶುರುವಾಗ್ಬಿಟ್ಟಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhanda Bharatha, ಸನಾತನ ಯುಗ ಆರಂಭ.